ಅಜ್ಜಿ, ಐತ್ ಕಣಜ್ಜಿ, ಪೂಜಾರಪ್ಪ ಬಾ.
ಹ್ಞೂ, ನಡಿಯಪ್ಪ ನಡಿ.
ಪೂಜಾರಪ್ಪ, ಪೂಜಾರಪ್ಪ, ನನ್ಗೆ ಯಂತ್ರ ಹಾಕು ಪೂಜಾರಪ್ಪ.
ಬನ್ನಿ ಬನ್ನಿ, ಹಾಕೋಣ ಬನ್ನಿ ಅಜ್ಜಿ, ಬನ್ನಿ.
ಪೂಜಾರಪ್ಪ, ಸರಿಯಾದೊಂದು ಯಂತ್ರ ಬರ್ದು ಹಾಕಪ್ಪ ನಮ್ಮ ಹುಡುಗಿಗೆ. ಬೋಲ್ ತೀಟ್ಕೆ ಮಾಡುತ್ತಿ. 2 ದಿನದಿಂದನ ಯಾಕ ಜರ ಬೇರಿ, ರಾತ್ರಿ ಹೊತ್ನಾಗ ಅಂಬ್ಲಿಸ್ಕೆ ಮುತ್ತಂಗೇನಿ. ಅದಕ್ಕೇನೆ ಒಂದು ಯಂತ್ರ ಬರ್ದಾಕ್ ಪೂಜಾರಪ್ಪ, ಯಾಕ 2-3 ದಿನದಿಂದ ಜ್ವರ.
ಕೂತ್ಕೊಳ್ರಿ, ಹಾಕ್ತೀನಿ.
ರಾತ್ರಿ ಹೊತ್ನಾಗ ಪೂಜಾರಪ್ಪ ಅಲ್ಲಲ್ಲೇ ಕಡಿತಾನೆ ಯಾಕನ. ಬಂತು ಬಂತು ಅಂತ ಬೇರೆ ಅಂಬ್ಲಿಸ್ಕೆಂತಾನೆ. ಯಾಕ ಓಟುನ ಆಡಕ್ ಹೋಗಿತ್ತಾಗೆ ಎಲ್ಲಿ ಬಿದ್ದು ಬತ್ತವ ಏನೋ ಎಂತೆಂಥ ಜಾಗದಾಗೆ. ಅದಕ್ಕೇನೆ ನೋಡಿ ಒಂದಿಟ್ಟು ಅಚ್ಚುಕಟ್ಟ ಬರ್ದು ಹಾಕ್ರಿ ಪೂಜಾರಪ್ಪರ ಯಂತ್ರನ.
ನನ್ಗೆ ರಾತ್ರಿ ಹೊತ್ನಾಗ ಭಯವಾದಂಗಾಗುತ್ತೆ. ಅಜ್ಜಿ, ಭಯವಾದಂಗಾಗುತ್ತೆ ತಿರ್ಗಾ. ಮತ್ತೆ ಯಾಕ ಕತ್ಲಾದಂಗಾಗಿರುತ್ತಲ್ಲ, ಒಂಥರ ನನ್ಗೆ ಸಖತ್ತು ಭಯವಾಗುತ್ತೆ ಪೂಜಾರಪ್ಪ.
ಸರಿ ಸರಿ ಸರಿ, ಹಾಕಣ ಹಾಕಣ ಹಾಕಣ.
ಏನ್ ನಿಂಗಜ್ಜಿ, ನೀನು ನಿಮ್ಮ ಮೊಮ್ಮಗ ಅಲ್ಲೇ ಒತ್ತು ಬಟ್ಟೆ ದೇವ್ರಿಗೆ ಬಂದಿದ್ರ? ಹ್ಞೂ ಕಣೆ ಲಸ್ಮಕ್ಕ, ಈ ಹುಡ್ಗುಗೆ ಯಾಕನ 2 ದಿನದಿಂದನ ಜರ ಅಂದ್ರ ಜರ. ಅದಕ್ಕೇನೆ ಯಂತ್ರ ಹಾಕ್ಸ್ಕೊಂಡು ಹಂಗೆ ರಾತ್ರಿ ಹೊತ್ತಾಗ ಹಲ್ ಕಡಿತೈತೆ. ಹ್ಞೂ, ಉಚ್ಚೆ ಬೇರೆ ಒಯ್ಕೆ ಮತ್ತೆ. ಒಯ್ದು ಮಾಡಿ ಮನೆ ಕೇಳಪ್ಪ ಅಂದ್ರೂ ಕೇಳಲ್ಲ, ಉಚ್ಚೆ ಬೇರೆ ಒಯ್ಕೆ ಮುತ್ತಿ. ಅದಕ್ಕೇನೆ ಯಾಕನ ಎಲ್ಲನ ಎದ್ರಿಕೊಂಡೈತೋ ಏನು ಸುಡ್ಗಾಡು. ಅದಕ್ಕೇನೆ ಒಂದು ಯಂತ್ರ ಹಾಕಿಸ್ಕೊಂಡು ಹೋಗೋಣ ಅಂತ ಕರ್ಕೊಂಬಂದಿದ್ದೀನಿ. 2 ದಿನದಿಂದ ನಾ ಜರ ಬೆಂಕಿ ಆಗಿದ್ವು ಕಣಿ. ಅಲ್ಲ ಕಣ ಮಂಜ, ಆಹಾ, ಈ ಸಣ್ಣ ಮಾತಾಡ್ತಾನೆ. ಉಚ್ಚೆ ಒಯ್ತೀನಿ ಅಂತ ಹೇಳಿ ಎದ್ದು ಒಯ್ಯಕ್ಕಾಗಲ್ವಿ, ಹಾಸಿಗೆಗೆ ಒಯ್ಕೆಂತಾನಂತಿ.
ಅಜ್ಜಿ, ನೋಡಜ್ಜಿ, ಮತ್ತೆ ನನಗೆ ರಾತ್ರಿ ಹೊತ್ನಾಗ ಭಯವಾದಂಗಾಗುತ್ತೆ. ಅದಕ್ಕೆ ನನಗೆ ಬರೋಕ್ಕೆ ಭಯವಾಗುತ್ತೆ.
ಬಿಡು ಪಾಪ ಬಿಡು, ಅತ್ತೆಲ್ಲ ಹಂಗ ಒಮ್ತಾಳ ಅಷ್ಟೇನಿ. ಯಾಕನ ರಾತ್ರಿ ಹೊತ್ನ ಬೋಲ ಅಂಬ್ಲಿಸ್ಕೆ ಮುತ್ತು ಕಣಿ. ಹ್ಞೂ, ಅಲ್ಲಲ್ಲೇ ಕಡಿತೈತಿ. ಅದಕ್ಕೇನೆ ನಾನು ಒಂದು ಯಂತ್ರ ಬರಿಸ್ಕೊಂಡು ಹೋದ್ರೆ ಇಲ್ಲಿ ಒಂದು ಯಂತ್ರ ಹಾಕ್ಸಿರ್ ಸಾಕಿ ಪೂಜಾರಪ್ಪಂತಾಗೆ. ಹ್ಞೂ, ಬೋಲ್ಸೇನ ಕರು ಆಗುತ್ತೆ ನಮ್ಮ ಹುಡುಗಿಗೆ. ಎಂಥ ಜಾರ ಇದ್ರೂ ರಪ್ಪನ್ ಕಮ್ಮಿ ಆಗುತ್ತೆ. ನಾನು ಬರೀ ಇಲ್ಲ ಹಾಕ್ಸದೆ ನಮ್ಮ ಹುಡುಗಿಗೆ. ಏ, ನಾನು ಅಷ್ಟೇ, ನಮ್ಮ ಹುಡುಗರ್ಗೆ ಒಂದು ಈಟ್ ಮೈ ಬಿಸಿ ಆಗ್ತಿದಂಗೆನೆ ಈ ಪೂಜಾರಪ್ಪಂತ ಕರ್ಕೊಂಬಂದು ಯಂತ್ರ ಹಾಕಿಸ್ಬಿಡ್ತೀನಿ. ರಪ್ಪನ ಅರುವಾಗುತ್ತೆ ಬಿಡು. ಯಂತ್ರ ಹಾಕಿಸ್ಬೇಕು ಹುಡುಗರಿಗೆ, ಯಂತ್ರ ಮಂತ್ರ ಇಂಥವೆಲ್ಲ ಇದಾವಲ್ಲ. ಹ್ಞೂ, ನಾನು ಹಂಗೆ ಕಣ್ಣಿಂಗ್ ಅಜ್ಜಿ, ನಮ್ಮ ಹುಡುಗರ್ಗೆ ಎರಡ್ಕೂ ಹಂಗೆ ಒಂದು ಈಟ್ ಮೈ ಬಿಸಿ ಆಗ್ತಿದಂಗೆನೆ ಕರ್ಕೊಂಬಂದು ಹಾಕಿಸ್ಬಿಡ್ತೀನಿ ಬಿಡು. ಆಸ್ಪತ್ರೆಗೆ ಕರ್ಕೊಂಡೋಗಲ್ಲ, ಯಂತ್ರ ಹಾಕ್ತಿದಂಗೆ ಅರುವಾಗ್ಬಿಡುತ್ತೆ ನಮ್ಮ ಹುಡುಗರಿಗೆ. ಒಂದಿಟ್ಟು ಹಂಗೆ ಪೂಜಾರಪ್ಪರೇ ಸ್ಯಾಟ್ಯಾಗ ನೀಳುಸ್ರಿ. ಹಾಂ, ಸ್ಯಾಟ್ಯಾಗ ಹಂಗೇನೆ ಒಂದಿಟ ನೀಳುಸ್ರಿ. ಹಾಂ, ಒಂದಿಟ್ಟು ತೀರ್ಥ ಹಾಕಿ ಮಕ್ಕಿ. ಯಾಕ ಬೋಲ್ ಎದ್ರಿಕೊಂಡವ್ನ ಆಡಕ್ಕೆ ಹೋಗ್ತವೆ ಅಲ್ಲೂ ಇಲ್ಲೂನು. ಎಲ್ಲನ ಅದು ಬಂತು ಇದು ಬಂತು ಅಂತಾನ ಆಡ್ತಾವ, ಸುಮ್ಮನಿರಲ್ಲ ಕಣಿ. ಅಲ್ಲಿ ಬಂತು ಇಲ್ಲಿ ಬಂತು ಅದು ಹಾವು ಬಂತು ಅಂತ ಬೋಲು ಹುಡುಗರು ಒಳ್ಳೆವಲ್ಲ. ಏ ಹೇಳತ್ತ, ಎಲ್ಲನ ಎದ್ರಿಕೊಂಡೈತ ಏನ. ಸ್ಯಾಟಾಗೆ ಒಂದಿಟ್ಟು ನೀಳುಸ್ರಿ ಪೂಜಾರಪ್ಪರೇ ಹಂಗೇನಿ.
ಹಂಗೆ ಅಜ್ಜಿ, ಅನ್ನನ ನೀವುಳ್ಸಿ ಮಾಳಿಗೆ ಮ್ಯಾಗ ಬಿಸಾಕಿಸ್ರಿ. ಮತ್ತೆ ಒಂದು ಸ್ವಲ್ಪ ಅನ್ನನ ನೀವುಳಿಸ್ಬಿಟ್ಟು ಆ ಕಡೆ ಎಲ್ಲಾದರೂ ತಗೊಂಡೋಗಿ ಸ್ವಲ್ಪ ದೂರ ಇಟ್ಟು ಬರ್ರಿ, ಪೂಜೆ ಮಾಡಿ.
ಹ್ಞೂ ಪೂಜಾರಪ್ಪರೇ, ನಾವು ಇಲ್ಲಿಂದ ಯಂತ್ರ ಹಾಕ್ಸ್ಕೊಂಡು ಇಟ್ಕೆನೆ ಅನ್ನ ನೀಳಿಸಿ ಮಾಳಿಗೆ ಮ್ಯಾಗ ಬಿಸಾಕ್ತೀವಿ. ಹ್ಞೂ, ನಮ್ಮ ಹುಡುಗಗೆ ಹಂಗೆ ನಾನು ಮಾಡೋದು. ನೀವು ಹೇಳ್ದಂಗೆ ಪೂಜಾರಪ್ಪರೇ ನಾನು ಮಾಡೋದು. ಅದಕ್ಕೆ ಬೋಲ್ ಚೆನ್ನಾಗಿ ಅರುವಾಗುತ್ತೆ.
ಅಗಳ ಐತ್ ಪೂಜಾರಪ್ಪ, ನಾನು ಐತೋ ಇಲ್ವೋ ಅಂತ ಬಂದೆ. ಬಾರೆ ರಂಗಮ್ಮ, ಯಾಕೆ ಬಂದೆ? ಏ, ಏನಿಲ್ಲ, ನಮ್ಮ ಮನೆಯಾಗೆ ಬಾಣ್ತಿ ಅಲ್ಲ ನಮ್ಮ ಅಮ್ಮಣಿ, ಅದಕ್ಕೆ ತಾಯಿ ಮಗುಗಿಬ್ರೊಳಗೂ ಒಂದು ಯಂತ್ರ ಬರಿಸ್ಕೊಂಡು ಹೋಗೋಣ, ಬಾಣ್ತಿಗೊಂದು ಮಗಿಗೊಂದು ಅಂತ ಹೇಳಿ ಬಂದೆ. ಅದಕ್ಕೆ ಐತೆ ಹಂಗ ಪೂಜಾರಪ್ಪ. ಹ್ಞೂ, ಬಾ, ಬರಿಸ್ಕೊಂಡು ಹೋಗಂತೆ ಬಾ. ಹ್ಞೂ, ನಾನು ನಮ್ಮ ಮಂಜನ್ಗೆ ಹಾಕ್ಸೋಣ ಅಂತ ಬಂದು. ಅವನು ಯಾಕೆ ರಾತ್ರಿ ಹೊತ್ನಾಗ ಅಂಬ್ಲಿಸ್ಕೊಂಬೋದು ಹೊಲ್ದಲ್ಲಿ ಕಡಿಯೋದು ಮಾಡ್ತಾನೆ, ಅದಕ್ಕೆ ನಾನು ಹಾಕ್ಸೋಣ ಅಂತ ಬಂದಿದ್ದೀನಿ ಪೂಜಾರಪ್ಪನ್ ತಕ್. ಬಾ, ನೀನು ಹಾಕಿಸ್ಮಂತಿ. ಏ ಇಲ್ಲ, ನಾನು ಹಂಗೆ ತಗೊಂಡು ಹೋಗ್ತೀನಿ. ಹ್ಞೂ, ಯಾತ್ರಕನ ಪೇಪರ್ನಾಗ ಸುತ್ತ ಕೊಡುತ್ತೆ ಪೂಜಾರಪ್ಪ. ಬಾಣ್ತಿಗೂ ತಾಯಿ ಮಗುಗಿಬ್ರೊಳಗೆ ಬಾಣ್ತಿ, ಹ್ಞೂ, ನನ್ನ ಮಗಳು, ಹ್ಞೂ, ಒಂದು ಯಂತ್ರ ಬರ್ಕೊಡ್ರಿ ಎಲ್ಡ.
ಕುತ್ಕೊಳ್ಳಿ ಕುತ್ಕೊಳ್ಳಿ, ಒಂದು 10 ನಿಮಿಷ ಕುತ್ಕೊಳ್ಳಿ, ಬರ್ಕೊಡ್ತೀನಿ.
ಎಲ್ಲನ ಪೂಜಾರಪ್ಪ, ನಿನ್ ತಾಯಿ ಹಾಕ್ಸೋದು ಯಂತ್ರ ನಮ್ಮೂರಾಗೆಲ್ಲನ. ಹ್ಞೂ, ಯಾಕಂದ್ರೆ ನಿನ್ನ ಕೈಯಾಗೆ ಬೋಲ್ ಚೆನ್ನಾಗಿ ಅರುವಾಗುತ್ತೆ, ಅದಕ್ಕೇನೆ ಎಲ್ಲ ನಮ್ಮೂರಾಗೆ ನಿನ್ ತಾಯಿ ಹಾಕ್ಸೋದು.
ಹ್ಞೂ, ಸ್ವಲ್ಪ ನಿಧಾನವಾಗಿ ಚೆನ್ನಾಗಿ ಬರ್ದು ಹಾಕಿದ್ರೆ, ಈಗ ನಾವು ಮಾಡೋ ಕೆಲ್ಸದ ಮೇಲೆ ಶ್ರದ್ಧೆ ಇಟ್ಟು ಮಾಡಿ ಹಾಕಿದ್ರೆ ಅವ್ರಿಗೂ ಒಳ್ಳೇದಾಗಬೇಕು. ಕಷ್ಟ ಅಂತ ತಾನೇ ಯಂತ್ರ ಮಂತ್ರ ಎಲ್ಲ ಮಾಡೋದು.
ಹ್ಞೂ ಪೂಜಾರಪ್ಪರೇ, ನಾನು ಅದಕ್ಕೆ ಮತ್ತು ನಮ್ಮ ಹುಡುಗರಿಗೆ ಹುಟ್ಟಾಗಿಂದ ನನ್ನ ರಂಗಮ್ಮ ಬಾಣ್ತಿಗಾಗ್ಲಿ ನಿಮ್ಮ ಪಾಪುಗಾಗ್ಲಿ ಹೇಳು. ಹ್ಞೂ, ಒಂದು ತಿಂಗ್ಳದೇನು ಅಲೆ ಅಲೇನಿ ನಿಮ್ಮ ಹುಡುಗ? ಹ್ಞೂ, ಒಂದು ತಿಂಗ್ಳದ್ ಕಣ್ಣಿಂಗ ಕೈಯ. ಇಲ್ಲೋಡಿ, ಎಲ್ಲೂ ಹಾಕ್ಸಕ್ಕೆ ಹೋಗ್ಬೇಡ, ಬೇರೆ ಕಡೆಗೆ ಎಲ್ಲೆಲ್ಲೂ ಹೋಗಕ್ಕೆ ಹೋಗ್ಬೇಡ. ಸುಮ್ಮನೆ ಏನಾನ ಒಂದಿಟ್ಟು ಮೈ ಬಿಸಿ ಹಾಕೋದಾಗ್ಲಿ ಒಂದಿಟ್ಟು ಕ್ಯಾತೆ ಪಾತೆ ಮಾಡಿರಿ ಈ ಪೂಜಾರಪ್ಪನ ತಕ್ ಬಾ. ಹಾಂ, ಸುಮ್ಮನೆ ಯಂತ್ರ ಬರ್ಕೊಡುತ್ತೆ. ಹ್ಞೂ, ಸುಮ್ಮನೆ ಹಾಕ್ಬಿಡು. ನನ್ನ ಹುಡುಗಗೆ, ನಮ್ಮ ಮಂಜಣ್ಗೆ ಎಲ್ಲೆಲ್ಲೂ ಹುಟ್ಟಾಗಿಂದ ಬೇರೆ ಕಡೆಗೆ ಎಲ್ಲೂ ಹಾಕ್ಸಿಲ್ಲ ಈ ಪೂಜಾರಪ್ಪನ ತಗ್ ಬಿಟ್ರಿ ಬೋಲ್ ಚೆನ್ನಾಗಿ ಅರುವಾಗುತ್ತೆ. ಹ್ಞೂ, ಸುಮ್ಮನೆ ಅಲ್ಲೋ ಸಿಲ್ಲೋ ಸೋಸು ಹಾಕ್ಸಕ್ಕಿನ ಒಂದೇ ತಗ ಹಾಕಿಸ್ಬೇಕು ಯಂತ್ರಗಳ್ನ. ಏ, ನಾನು ಅಷ್ಟೇ, ನಮ್ಮ ಹುಡುಗರಿಗೆ ಎಲ್ಲೆಲ್ಲೂ ಹಾಕ್ಸಕ್ ಹೋಗಿಲ್ಲ ಬಿಡು, ಎಲ್ಲಿ ಬಿಟ್ರೇನಿ. ಹ್ಞೂ, ಇಲ್ಲೇ ಬೋಲ್ ಚೆನ್ನಾಗಿ ಅರುವಾಗುತ್ತೆ. ಒಬ್ಬೊಬ್ರು ಕೈಯಾಗೆ ಹಂಗೆ ಬೋಲ್ ಚೆನ್ನಾಗಿ ಅರುವಾಗುತ್ತೆ. ಹ್ಞೂ, ಒಬ್ಬೊಬ್ರು ಅಲ್ಲೆಲ್ಲನ 50 ರೂಪಾಯಿ ಗಟ್ಲೆ ತಾಂಬ್ತಾರಿ. ಹ್ಞೂ, ಒಂದು ಈಟು ಅರುವಾಗಲ್ಲ ನಿಂಗೆ ಅಜ್ಜಿ. ಹ್ಞೂ, ಈ ಪೂಜಾರಪ್ಪ 20 ರೂಪಾಯಿ ತಾಂಬ್ಲಿ, 20 ರೂಪಾಯಿ ಸರಿಯಾಗಿ ಬೋಲ್ ಚೆನ್ನಾಗಿ ಅರುವಾಗುತ್ತೆ. ಹ್ಞೂ, 20 ರೂಪಾಯಿ ತಾಮುತ್ತೆ, ಸ್ಯಾನೆ ತಾಮಲ್ಲ. ಕಷ್ಟ ಸುಖ ಅಂತ ಹೇಳಿ ಬೋತಾರೆ ಯಂತ್ರ ಹಾಕ್ಸ್ಯಮಕ್ಕೆ ಅಂತ. ಅಲ್ಲೆಲ್ಲನ ಅಲ್ಲಿ ನಾನು ಅವತ್ತು ಅದೆಲ್ಲ ಹೋಗಿ ಒಂದಿನ ಹಾಕ್ಸ್ಕೊಂಬಂದಿದ್ನಮ್ಮ, 100 ರೂಪಾಯಿ ತಗೊಂಡಿದ್ರು. 100 ರೂಪಾಯಿ ತಗೊಂಡ್ರೆ ಒಂದು ಇಟು ಅರುವಾಗ್ಲಿಲ್ಲ ನಮ್ಮ ಹುಡುಗರಿಗೆ. ತಿರುಗಿ ಬಂದು ಈ ಪೂಜಾರಪ್ಪಂತಾಗ 20 ರೂಪಾಯಿ ಕೊಟ್ಟು ಹಾಕಿಸ್ದಾಗ ಅವಾಗ ಹೆಂಗೋ ಎಂತ ಸೆನಕ ಅರುವಾತ್ ಗೊತ್ತಿ. ಹಾಂ, ಕಷ್ಟ ಸುಖ ಅಂತ ಹೋದಾಗ ಒಂದು 20 ರೂಪಾಯಿಗೆ ಹಾಕ್ಬೇಕು. ಈ ಪೂಜಾರಪ್ಪನೇ ಸರಿ ಅಂತ 20 ರೂಪಾಯಿಗೆ ಹಾಕುತ್ತಿ. ಬೇರೆ ಕಡೆಗೆಲ್ಲ ಏನು ಅಂತ ಅಂತಾರೆ ಹಂಗೇನು. ಹ್ಞೂ, ಹೇಳತ್ತ. ನಾನು ಅಷ್ಟೇ ತಾಯಿ, ನನಗೂ ಹಂಗೆ ಏನಾನ ಒಂದಿಟ್ಟು ಮೈ ಬಿಸಿ ಆದಂಗಾಗಲಿ, ಒಂದಿಟ್ಟು ರಾತ್ರಿ ಹೊತ್ನಾಗ ಏನಾನ ಬೈವದಂಗಾಗಲಿ, ಏನಾನ ಆದರೆ ನಾನು ಇಲ್ಲೇ ಯಂತ್ರ ಹಾಕ್ಸ್ಕೊಂಬೋದು. ಅದಕ್ಕೇನೆ ನಮ್ಮ ಹುಡುಗಿಗೆ ಅವ್ರ ಅತ್ತೆ ತಂದಿತ್ತು ಅವ್ರೂರಿಂದ, ಅವ್ರ ಮಂದಿಯವ್ರನ್ನವೆಲ್ಲನ, ಹೆಂಗನಾಗ್ಲಿ ಇಲ್ಲೇದೊಂದು ಹಾಕಣ ಅಂತ ಹೇಳಿ. ಅಲ್ಲ, ಅವ್ರ ಮಂದಿಯವ್ರು ನಾವು ಇರಲಿ ರಂಗಮ್ಮ, ಇಲ್ಲೇದೊಂದು ತಾಂಡೋಗ ಹಾಕು. ಈ ಪೂಜಾರಪ್ಪನ ತಗೊಳೋದು ಒಂದು ತಾಂಡೋಗ ಹಾಕು. 3 ತಿಂಗಳಾಗಿ ಕರ್ಕೊಂಬಂದು ಇಲ್ಲಿ ದೇವ್ರ ಗುಡಿಯಾಕಿ, 3 ತಿಂಗಳಾಗ ಒಂದು ದೇವ್ರ ಗುಡಿಯಾಗಿ ಇಲ್ಲೇ ಪೂಜಾರಪ್ಪನ ತಾಗಿ ಹಾಕ್ಸು. ಕೈಯಾಗಿ, ಇವ್ರ ಕೈಯಾಗೆ, ಪೂಜಾರಪ್ಪನ ಕೈಯಾಗೆ ಹಾಕ್ಸಿರೇನೆ ಬೋಲ್ ಚೆನ್ನಾಗಿ ಅರುವಾಗದವು. ಇನ್ನ ಇವಾಗ ಒಂದು ತಿಂಗಳದಲ್ಲ, ಇನ್ನೇನು ಕರ್ಕೊಂಬರಕ್ಕಾಗಲ್ಲ. 3 ತಿಂಗಳು ತುಂಬುತ್ತಲ್ಲ, 3 ತಿಂಗಳು ತುಂಬಿದಾಗ ಕರ್ಕಂಬ. ಕರ್ಕೊಂಬಂದು ಹಾಕ್ಸು.
ಹ್ಞೂ, ಹಾಕ್ತೀನಿ ಕಣ್ ನಿಂಗಜ್ಜಿ. ಅದಕ್ಕೆ ಇವಾಗ ಇನ್ನೇನು ಬಾಣ್ತಿ ಕರ್ಕೊಂಬರಂಗಿಲ್ವಲ್ಲ, ಅದಕ್ಕೆ ನಾನೇ ಬರೆಸ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ಮಂಜಣ್ಣ ಸಪ್ಪಣ ಸುಪ್ಪಣ ಆಗ್ಬಿಡ್ತಾನೆ. ಹ್ಞೂ, ಹಂಗೇನೆ ಜ್ವರ ಬತ್ತಿದಂಗೆನೆ ಸಪ್ಪಣ ಸುಪ್ಪಣ ಆಗ್ತಾನೆ. ಇಲ್ಲದೊಂದು ಯಂತ್ರ ಹಾಕ್ಸ್ತಿದ್ದಂಗೆ ಎಂತ ಚೆನ್ನಾಗಿ ಗೆಲ್ವಾಗ್ತಾನೆ. ಹ್ಞೂ, ಹಂಗೇನೆ ಎಂತ ಚೆನ್ನಾಕ್ಕೆ ಇದಾಗ್ತಾನೆ ಗೊತ್ತೇ? ಯೋಸ ಆಸ್ಪತ್ರೆ ತೋರಿಸಿರೋರ್ವಾಗಲ್ಲ ನಮ್ಮ ಮಂಜಣ್ಣಗೆ ಇಲ್ಲಿ ಯಂತ್ರ ಹಾಕ್ಸಿರೇನೇ ನೀ. ಏನನ ಆಸ್ಪತ್ರೆಗೆ ಕರ್ಕೊಂಡು ಹೋಗಲ್ಲ ಹೋಗಿ ನಮ್ಮ ಹುಡುಗರ್ನ. ಹ್ಞೂ, ಜೀಟ್ ಮೈ ಬಿಸಿ ಆಗ್ತಿದ್ದಂಗೆ ನೀನು ಇಲ್ಲೇ ಪೂಜಾರಪ್ಪನ್ ತಕ ಕರ್ಕೊಂಬತ್ತೀನಿ, ಸುಮ್ಮನೆ ಯಂತ್ರ ಹಾಕಿಸ್ತೀನಿ. ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗಲ್ಲ, ಎಂತ ಚೆನ್ನಾಗಿ ಕರುವಾಗುತ್ತೆ ಪೂಜಾರಪ್ಪನ ಕೈಯಾಗೆ.
ಇವು ಯಂತ್ರ ಮಂತ್ರ ಎಲ್ಲ ನಮ್ಮ ಮೊದ್ಲ್ನಾರು ಯಾಕೆ ಮಾಡಿರ್ತಾರಕ್ಕ? ಸುಮ್ಮನೆ ಏನು ಇಲ್ದಲೆ ಮಾಡಿರಲ್ಲ.
ಅದು ಪೂಜಾರಪ್ಪರೇ, ನಿಮ್ಮ ಕೈಯಾಗ ಅರ್ವಾದಂಗೆ ಬೇರೆ ಕಡೆಗೆ ಎಲ್ಲೂ ಆಗಲ್ಲ. ಬೇರೆ ಕಡೆಗೆಲ್ಲ ಮಸ್ತಾಗಿ ಹಾಕ್ತಾರೆ, ನಾವೆಲ್ಲೂ ಹಾಕ್ಸಕ್ ಹೋಗಲ್ಲ. ಹುಟ್ಟಾಗಿಂದನೂ ನಮ್ಮ ಹುಡುಗರು ನಿಮ್ಮ ತಾಗೆ ಹಾಕ್ಸಿರೋದು. ಇಲ್ಲೇ ನಿಮ್ಮ ತಾಗ ಹಾಕ್ಸಿರೇನೆ ಬೋಲ್ ಚೆನ್ನಾಗಿ ಅರುವಾಗುತ್ತೆ. ಒಬ್ಬೊಬ್ರ ಕೈಯಾಗೆ ಹಂಗೆ ಹರಿತೈತಂತಿ. ಹ್ಞೂ, ಅದನ್ನ ಹೇಳ್ತಾರಲ್ಲ, ಒಬ್ಬೊಬ್ರ ಕೈಯಾಗೆ ಹರಿತೈತಿ. ಯಂತ್ರ ಮಂತ್ರ ಇಂಥವೆಲ್ಲ ಯಾಕೆ ಮಾಡ್ತಾರೆ? ಈಗಿನಾರ ಹಾಕಲ್ಲಪ್ಪೋ ಈಗಿನ ಹೆಂಗಸ್ರು ಯಂತ್ರಗಳ್ನ ಹುಡುಗರಿಗೆ, ಸಣ್ಣ ಹುಡುಗರು, ಗುಡ್ತ ಹುಡುಗರಿಗೆ. ಇವಾಗ ಕೊಳ್ಳಗೋಟು ಒಕ್ಕ ಮುತ್ತಿ ಅಂತ ಹಾಕಲ್ಲ. ಓ, ನಾವು ಮೊದಲು ಹುಡುಗರಿಗೆ ಯಂತ್ರನೇ ತುಂಬ ಯೋಸ್ ಒಂದೊಂದು ಮೂರು ನಾಲ್ಕು ಯಂತ್ರ ಇರೋ ಕೊಳ್ಳಾಗಿ. ಹ್ಞೂ, ಇವಾಗ ಹುಡುಗರ್ಗೆ ಹಾಕಲ್ಲ ಯಂತ್ರನ. ಇವಾಗ್ಲಾರ ಹಂಗೆ ಕಣ್ಣಿಂಗಜ್ಜಿ. ಹ್ಞೂ, ಹಾಕಲ್ಲ, ತೊಟ್ಲಿ ಕಟ್ಟಿ ಕೈ ಬಿಡ್ತಾರೆ. ಅವನು ಒಂದು 2 ದಿನನೇ ನೀನು ಒಂದು 3 ತಿಂಗಳು ಆಗತ್ತಕ್ಕ ಅಷ್ಟೇನಿ, ಆಮೇಲೆ ಹಾಕ್ಸೋದೇ ಇಲ್ಲ. ಹ್ಞೂ, ಬರೇ ಕೊಳ್ಳಕ್ಕೆ ಬಿಡ್ತಾವ ಹುಡುಗರ್ಗೆ. ಅವು ಮೈಯಾಗೆಲ್ಲನ ಅವರು ದಡ್ದಂಗೆ ಆಗುತ್ತೆ, ಹಾಕಿಸ್ಬೇಕಲ್ವಿ? ಹ್ಞೂ, ಮತ್ತೆ ಹುಡುಗರ್ಗೆ ಬಾಲಗ್ರವಿನ ತಾಳಿ, ಸಂಜಿನ ತಾಳಿ ಇಂಥವೆಲ್ಲನ 3 ತಿಂಗಳು ತನಕ ನಾ ಬಾಲಗ್ರವಿನ ತಾಳಿ, ಸಂಜಿನ ತಾಳಿ, ಯಂತ್ರ ಇಂಥವೆಲ್ಲನ ಹಾಕ್ಬೇಕು ಹುಡುಗರಿಗೆ. ಹ್ಞೂ, 3 ತಿಂಗಳಾದ್ಮೇಲೆ ತೀರಾ ಬಾಲಗ್ರವಿನ ತೆಗ್ದು ಸಂಜಿನ ತಾಳಿ, ಯಂತ್ರ ಇಂಥವೆಲ್ಲನ ಹಾಕ್ಬೇಕು. ಹ್ಞೂ, ಮೈಯಾಗೆಲ್ಲನ ಹುಡುಗರಿಗೆ ಹರಿದಾಡ್ದಂಗೆ ಆಗುತ್ತೆ. ಹ್ಞೂ, ಕ್ಯಾತೆ ಕ್ಯಾತೆ ಮಾಡ್ತಾವೆ. ಆ ಯಂತ್ರ ಹಾಕ್ಲಿಲ್ಲ ಅಂದ್ರೆ ನೋಡು ಹುಡುಗರ್ನ, ಹೆಂಗೆ ಕ್ಯಾತೆ ಮಾಡ್ತಾವೆ ಹುಡ್ತ ಹುಡುಗರ್ನ. ಯಂತ್ರಗಳು ಹಾಕ್ಬೇಕು ಹುಡ್ತ ಹುಡುಗರ್ಗೆ. ಹಾಂ, ಏನೋ ಅನ್ಕೊಂಡವ್ರಿ ಅವೆಲ್ಲನ ಸುಮ್ಮನೆ ಅಲ್ಲ. ಮೊದ್ಲ್ನಾರೆಲ್ಲ ಯಂತ್ರ ಇಂಥವೆಲ್ಲನ ಹಾಕ್ಸಿ ಮತ್ತೆ ಹುಡುಗರಿಗೆ ಹೆಂಗ ಕಾಯಿಲೆ ವಾಸಿ ಮಾಡ್ಕೊಂಬಾರು. ಹಾಂ, ಮೊದ್ಲೆಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಬೋಲ್ ಕ್ಯಾತೆ ಮಾಡವು ಮೊದಲು ಯಂತ್ರ ಹಾಕಿಸ್ಲಿಲ್ಲ ಅಂದ್ರಿ. ಹ್ಞೂ, ಕ್ಯಾತೆ ಮಾಡ್ದೆ ಇಟ್ಕೆ ಒಂದು ದೇವ್ರ ಗುಡಿಯಾಗ ಯಂತ್ರ ತಂದು ಹಾಕಿದಂಗೆ ಸುಮ್ಕಾಗವು. ಹ್ಞೂ, ಹಂಗೆ. ಈಗಿನಾರು ಇಲ್ಲದ ಅವತಾರ ಮಾಡ್ತಾರೆ ಸುಮ್ಮನಿರು. ನಮ್ಮ ಹುಡುಗರಿಗೆ ನಿಂಗಜ್ಜಿ ನಾನು 3 ವರ್ಷ ತುಂಬ ತಕ ತೆಗಿಲಿಲ್ಲ ಬಿಡು. ಹ್ಞೂ, ಇದು ನಾನು ಯಂತ್ರನೂ ಸಂಜಿನ ತಾಳಿನ ತೆಗಿಲಿಲ್ಲ ನಾನು. ಏ, ನಾವಷ್ಟೇ ಅಮ್ಮ, ಯಂತ್ರನ ನಾವು ದೊಡ್ಡವಾಗ ತಕ, ಹುಡುಗರು ದೊಡ್ಡವಾಗ ತಕ ಹಾಕ್ಸಿದೀವಿ. ಹ್ಞೂ, ಒಂದು 5-6 ವರ್ಷ ತಕ ಹಾಕ್ಸಿದೀವಿ ಬಿಡು ಹುಡುಗರಿಗೆ. ಹ್ಞೂ, ನಾನು ಸಂಜಿನ ತಾಳಿ ತೆಗಿತಿರ್ಲಿಲ್ಲ 3 ವರ್ಷ ತಕನ. ಈಗಲ್ನಾರ ಹಾಕಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಮೊದಲು ಹುಡುಗರಿಗೆ ಏನೋ ಒಂದಿಟ್ಟು ಕಾಯಿಲೆ ಆಯ್ತು, ಒಂದಿಟ್ಟು ಕ್ಯಾತೆ ಮಾಡಿರು ಅಂದ್ರೆ ಯಂತ್ರ ಹಾಕ್ಸೋದು, ಅದು ಮಾಡಾರ. ಆಸ್ಪತ್ರೆಗೆ ಏನು ಕರ್ಕೊಂಡು ಹೋಗ್ತಿರ್ಲಿಲ್ಲ. ಹ್ಞೂ, ಜ್ವರ ಬಂತು ಅಂದ್ರೆ ಯಂತ್ರ ಹಾಕ್ಸೋದು, ಯಂತ್ರದಾಗೆ ಹರಿದೋಗುತ್ತೆ. ಹ್ಞೂ, ಪೂಜಾರಪ್ಪ ನಮ್ಮೂರಾಗ ಹಾಕುತ್ತಿ. ಹ್ಞೂ, ನೀವು ನಿಮ್ಮ ಹುಡುಗರಿಗೆ ಎಂದಾನ ಆಸೆ ಇದ್ರಿ, ಆ ಜ್ವರ ಪರ ಬಂದಾಗ ನಾವೇನು ಹಾಕಿಸ್ತೀವಪ್ಪ ನಮ್ಮ ಹಳ್ಳಿ ಕಡಿಗೆ. ಹ್ಞೂ, ನೀವು ಹಾಕ್ಸಂಗಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.